ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಡೌಟನ್ನು ಕ್ಲಾರಿಫಿಕೇಷನ್ ಮಾಡೋದಕ್ಕೋಸ್ಕರ ಈ ಒಂದು ಸೆಷನ್ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನ ಅಭ್ಯರ್ಥಿಗಳು ನನಗೆ ಟೆಲಿಗ್ರಾಮಲ್ಲಿ ಒಂದು ದಿನಪತ್ರಿಕೆಯ ಫೋಟೋ ಕಳಿಸಿ ಟಿ ಇ ಟಿ ಪರೀಕ್ಷೆಯಲ್ಲಿ ಈ ಬಾರಿ ನೆಗೆಟಿವ್ ಮೌಲ್ಯಮಾಪನ ಮಾಡ್ತಾರಾ ಅಂತೆಲ್ಲ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಇಲ್ಲ, ಅದು ತಪ್ಪು ಸಂದೇಶವಾಗಿದೆ. ಟೆಲಿಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ತುಂಬ ಕಡೆ ಆ ಒಂದು ದಿನಪತ್ರಿಕೆ ಹರಿದಾಡ್ತಾ ಇದೆ. ಆದರೆ ಅದರ ಬಗ್ಗೆ ಯಾರೂ ಆತಂಕ ಪಡುವಂತಹ ಅಗತ್ಯ ಇಲ್ಲ. ನೋಟಿಫಿಕೇಷನಲ್ಲಿ ನಮಗೆ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯು ನೂರ ಐವತ್ತು ಅಂಕಗಳದ್ದಾಗಿದ್ದು ಪ್ರತಿ ಪ್ರಶ್ನೆಗೆ ಅಂಕ ಒಂದರಂತೆ ಒಟ್ಟು ನೂರ ಐವತ್ತು ಆಯ್ಕೆ ನೂರೈವತ್ತು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿದ್ದು ಒಂದು ಆಯ್ಕೆ ಮಾತ್ರ ಸರಿಯಾಗಿರುತ್ತದೆ. ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ ಅಂತ ನಮಗೆ ಫಾಂಟ್ ದೊಡ್ಡದಾಗೆ ಬೋಲ್ಡ್ ಅಕ್ಷರಗಳಲ್ಲೇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರೂ ಕೂಡ ಆತಂಕ ಪಡುವಂತಹ ಅಗತ್ಯ ಇಲ್ಲ. ದಿನಪತ್ರಿಕೆಗಳಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳು ತಪ್ಪಾಗಿ ಬಂದಿರುತ್ತೆ. ಸೊ ನಿಮಗೆ ಒಂದು ಸಲಹೆ ಏನು ಅಂತ ಅಂದರೆ, ಈಗ ಆಲ್ರೆಡಿ ನಾವು ಅನುಭವಿಸಿದ್ದನ್ನು ಹೇಳ್ತಾ ಇದ್ದೀವಿ. ನಾವು ಏನು ಪದೇ ಪದೇ ಕೇಳ್ತೀವೋ ಸರ್ಕಾರ ಅದನ್ನು ಜಾರಿಗೆ ತರೋ ಲೆಕ್ಕದಲ್ಲಿದೆ. ಈಗ ಉದಾಹರಣೆ ಕೊಡಬೇಕಂದ್ರೆ ಜಿ ಎಮ್ನವರಿಗೆ ಸಿಂಧುತ್ವ ಅಗತ್ಯವೇ ಇರಲಿಲ್ಲ. ಆದರೆ ಅಭ್ಯರ್ಥಿಗಳು ಕೇಳಿ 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 ಸರ್ಕಾರ ಅದನ್ನು ಕಡ್ಡಾಯವಾಗಿ ಮಾಡಿಸ್ಬೇಕು ಅನ್ನೋ ರೀತಿಲಾಯಿತು. ಅದೇ ರೀತಿಯಾಗಿ ಜಿ ಪಿ ಟಿ ನಾವು ಅಪ್ಲಿಕೇಶನ್ ಹಾಕುವಾಗಲೇ ನಮಗೆ ಕಾನ್ವೊಕೇಶನ್ ಸರ್ಟಿಫಿಕ್ ಸರ್ಟಿಫಿಕೇಟ್ ಇರಬೇಕಂತ ಕೇಳಿ ಕೇಳಿಯೇ ಅದನ್ನು ಕಾಯಂ ಮಾಡಿಸ್ಕೊಂಡಿದ್ದೀರಾ. ಸೊ ಹಾಗಾಗಿ ಇದ್ರ ಬಗ್ಗೆ ಎಲ್ಲೂ ಕೂಡ ನೀವು ಪ್ರಶ್ನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಯಾಕಂದರೆ ಪ್ರಶ್ನೆ ಮಾಡ್ತಾ ಹೋದರೆ ಅದನ್ನು ಕಡ್ಡಾಯವಾಗಿ ನೆಗೆಟಿವ್ ಮೌಲ್ಯಮಾಪನ ಜಾರಿಗೆ ಬಂದರೂ ಬರ್ಬೋದು. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ಯಾರೂ ಚರ್ಚೆ ಮಾಡಬೇಡಿ. ಯಾಕಂದರೆ ನಾವು ಏನನ್ನು ಪ್ರಶ್ನೆ ಮಾಡ್ತೀವೋ ಅದನ್ನು ಸರ್ಕಾರ ಜಾರಿಗೆ ತರ್ತಾ ಇದೆ, ಅದನ್ನು ಕಾಯ್ದೆ ಮಾಡ್ತಾ ಇದೆ. ಸೊ ಹಾಗಾಗಿ ಇದೊಂದು ಸಲಹೆ ನಿಮಗೆ, ನಾವು ಅನುಭವಿಸಿದ್ದನ್ನು ನಿಮ್ಗೆ ಹೇಳ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಮತ್ತೆ ಯಾರೂ ಎಲ್ಲೂ ಪ್ರಶ್ನೆ ಮಾಡುವ ಅಗತ್ಯ ಇಲ್ಲ. ಯಾಕಂದರೆ ನೋಟಿಫಿಕೇಷನಲ್ಲಿ ಕ್ಲಿಯರಾಗಿ ನಮಗೆ ಮಾಹಿತಿ ಇದೆ. ಸೊ ನೀವು ಯಾವುದೇ ಭಯ ಇಲ್ಲದೆ ನಿಮ್ಮ ಅಭ್ಯಾಸದಲ್ಲಿ ತೊಡಗಿ ಅಂತ ಹೇಳ್ತಾ ಈ ಒಂದು ಅಪ್ಡೇಟನ್ನು ಇಲ್ಲಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.